ಇವತ್ತು ಬೆಳಗ್ಗೆಯಿಂದ ಜನರನ್ನ ಜಾಗೃತಿ ಮೂಡಿಸ್ತಕ್ಕಂಥ, ಎಚ್ಚರಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಂತ ಗುರುತಿಸಿದೀವೋ ಅಲ್ಲಿ ಕ್ಯಾಮ್ರಾಗಳು ಹಾಕಿದ ಮೇಲೂ ಕೂಡ ಜನರು ಬಂದು ಇಲ್ಲಿ ಸದ್ದಿಲ್ಲದೆ ಬಂದು ಕಸ ಎಸ್ಬಿಟ್ಟು ಹೋಗೋದನ್ನು ನಿಲ್ಲಿಸ್ಬೇಕಂತೇಳಿ ಈಗ ನಮ್ಮ ಪೌರ ಕಾರ್ಮಿಕರೊಬ್ಬರು, ಅವ್ರ ಜೊತೆಗೆ ಕಮ್ಯುನಿಟಿ ಮೊಬಿಲೈಸರ್ಸ್ ಒಬ್ಬರನ್ನ ಒಂದೊಂದು ಸ್ಪಾಟ್ಗೂ ನಿಲ್ಲಿಸಿ ಅಲ್ಲಿ ಬರ್ತಕ್ಕಂಥ ಜನರಿಗೆ ತಿಳುವಳಿಕೆ ಹೇಳಿ, ನಾಳೆಯಿಂದ ಗುಲಾಬಿ ಹೂವು ಕೂಡ ಕೊಡಿಸ್ತೀವಿ, ಕೈ ಮುಗಿದು ಪ್ರಾರ್ಥನೆ ಮಾಡಿ ಒಂದು ಇದ್ರದ್ದು ಇದಕ್ಕೆ. ಹತ್ತನೇ ತಾರೀಕು ಗಂಟ ಈ ಕಾರ್ಯಕ್ರಮ ಮಾಡ್ತೀವಿ, ಎಚ್ಚರಿಸೋದು. ಹತ್ತನೇ ತಾರೀಕು ಮೇಲೆ ಯಾರಾದರೂ ಇದು ಕಸ ಹಾಕಿದ್ರೆ ನಾವು ಐದು ಸಾವಿರ ರೂಪಾಯಿ ಗಂಟ ದಂಡ ಹಾಕಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಹಾಗಾಗಿ ಅದನ್ನು ಕೂಡ ಮಾಡೋರಿದ್ದೇವೆ. ನಾವು ಏಕಾಏಕಿ ದಂಡ ಹಾಕೋದು ಬೇಡ, ಒಂದು ಸಾರಿ ಜನರಿಗೆ ಈ ವಿಚಾರ ಮುಟ್ಸೋಣ ಅಂಥೇಳಿ ನಾವು ಪ್ರತಿಯೊಂದು ಬ್ಲ್ಯಾಕ್ ಸ್ಪಾಟ್ಸ್ನಲ್ಲಿ ಎಲ್ಲೆಲ್ಲಿ ಕಸ ತಂದು ಹಾಕ್ತಾಯಿದ್ರು ಅಂಥ ಕಡೆ ನಮ್ಮ ಜನರನ್ನ ಇಳಿಸಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಪ ನಾಳೆಯಿಂದ ಇಲ್ಲಿ ತಂದು ಹಾಕಬಾರ್ದು ಅಂತ ಹೇಳ್ತಾ ಇದ್ದೀವಿ. ನಮಗೆ ಮೂಲತಃ ಕಸದ್ದು ಸಮಸ್ಯೆ, ನಾವೇನೇ ಕ್ಲೀನ್ ಮಾಡಿದ್ರು ಕೂಡ ಎಲ್ಲ ಕಡೆ ಕಸದ ರಾಶಿ ಬೀಳೋದಕ್ಕೆ ಇದು ಒಂದು ಮೂಲ ಕಾರಣ. ಜನರು ಯಾರೋ ನೈಟ್ ಶಿಫ್ಟಲ್ಲಿ ಬಂದಿದ್ದೀರಿ ಅಥವಾ ಯಾರೋ ಬೆಳಗಿನ ಶಿಫ್ಟು ಮಧ್ಯಾಹ್ನ ಶಿಫ್ಟು ಅಂತ ಅಂದ್ಕೊಂಡು ಅವರು ಅಥವಾ ಮೇಲ್ಗಡೆ ಇದ್ದಾರೆ, ಅವರು ಕಸದ ಆಟೋ ಬಂದಾಗ ಆ ಕಸದ ಕಸವನ್ನು ತಂದು ಹಾಕದೆ, ಬೇರ್ಪಡಿಸಿ ತಂದು ಹಾಕದೆ, ಆಮೇಲೆ ಬಂದು ಎಲ್ಲ ಅವ್ರ ಕನ್ವೀನಿಯೆಂಟ್ ಆಗಿರೋ ಸ್ಪಾಟ್ಗಳಲ್ಲಿ ಹೋಗಿ ಹೋಗಿ ಈಗ ಹಾಕೋದ್ರಿಂದ ನಗರದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅದಕ್ಕೆ ಈ ನಿಟ್ಟಿನಲ್ಲಿ ಕಠಿಣವಾದ ಕ್ರಮ ತಗೊತೀವಿ ಅಂತೇಳಿ ನಾವು ಮೊನ್ನೆ ಹೇಳಿದ್ವಿ. ಹಾಗಾಗಿ ಹತ್ತನೇ ತಾರೀಕು ಗಂಟ ನಾವು ಎಜುಕೇಟ್ ಮಾಡ್ತೀವಿ, ಜನರಿಗೆ ರಿಕ್ವೆಸ್ಟ್ ಮಾಡ್ತೀವಿ. ಒಂದು ಗುಲಾಬಿ ಹೂವು ಕೊಟ್ಟು ನೋಡಿ, ಇದರಷ್ಟೇ ಕ್ಲೀನಾಗಿರಬೇಕು ಪರಿಸರ, ಅದಕ್ಕೆ ನೀವು ದಯವಿಟ್ಟು ಇಲ್ಲಿ ಹಾಕೋಕೆ ಹೋಗಬೇಡಿ ಅಂತ ನಾವು ಜಾಗೃತಿಯನ್ನು ಮೂಡಿಸ್ತೇವೆ, ರಿಕ್ವೆಸ್ಟ್ ಮಾಡ್ತೀವಿ, ಒಂದು ವಾರ್ನಿಂಗ್ ಅಂತ ತಿಳ್ಕೊಬೋದು. ಆದರೆ ಹತ್ತನೇ ತಾರೀಕಿಂದ ಸ್ಟ್ರಿಕ್ಟಾಗಿ ನಾವು ಫೈನ್ ಹಾಕ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ. ಡಿ ಸಿ ಅವರು ಕೂಡ ಐದು ಸಾವಿರ ರೂಪಾಯಿ ಗಂಟ ಫೈನ್ ಹಾಕಿ ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಜನರು ಮೈಮರೆಯೋದು ಬೇಡ. ಮತ್ತೆ ಮತ್ತೆ ಆಮೇಲೆ ನಾವು ಪ್ರತಿ ಮನೆಗೂ ಕೂಡ ಕಸದ ಆಟೋ ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ವಿ. ಈಗಾಗಲೇ ಇದೆ, ಒಂದು ಐದಾರು ಆಟೋ ಕೆಟ್ಟೋಗಿತ್ತು, ಅದನ್ನು ರೆಡಿ ಮಾಡಿಸಿ ಬಿಡ್ತಾ ಇದ್ವಿ ಈಗ. ಹಾಗಾಗಿ ಒಂದು ವೇಳೆ ಯಾವುದೋ ಒಂದು ಮನೆಗೆ ಆಟೋ ಬಂದಿಲ್ಲ ಅಥವಾ ಯಾವುದೋ ಏರಿಯಾ ಅಂದರೆ ನಾವು ಸಂಬಂಧಪಟ್ಟ ಮೇಸ್ತ್ರಿಗಳದ್ದು ಒಂದು ನಂಬರ್ಗಳಿದ್ದಾವೆ ಇಲ್ಲಿ.
Eight nine seven one double three nine eight four three. ಇದು ವಾರ್ಡ್ ನಂಬರ್ ಒಂದರಿಂದ ಹನ್ನೆರಡು. ವಾರ್ಡ್ ನಂಬರ್ ಹದಿಮೂರರಿಂದ ಹದಿನೇಳು Narasimha P, nine seven four zero eight five one five double zero, ಹದಿನೇಳು. ಆಮೇಲೆ ವಾರ್ಡ್ ನಂಬರ್ ಹದಿನೈದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ನಾಲ್ಕು, ಈ ವಾರ್ಡ್ ನಂಬರ್ಗಳು ಮಾರಪ್ಪ, ಫೋನ್ ನಂಬರ್ ಬಂದು double nine six four three zero one seven three zero. ಮತ್ತು ವಾರ್ಡ್ ನಂಬರ್ ಹನ್ನೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಫೋನ್ ನಂಬರ್ ಮೋಹನ ಅಂತ ಮೇಸ್ತ್ರಿ, phone number seven eight nine two double nine zero six zero eight. Ward number ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು ವೆಂಕಟರಮಣ ಅಂತ, phone number nine seven four double one nine one double seven zero. ಮತ್ತು ವಾರ್ಡ್ ನಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು ದೇವೇಂದ್ರ, ಫೋನ್ ನಂಬರ್ ಬಂದು seven eight nine two nine double zero eight double zero. ದಯಮಾಡಿ ತಾವೆಲ್ಲ ಮಾಧ್ಯಮದಲ್ಲಿ ಈ ಒಂದು ಡೀಟೇಲನ್ನು ಜನರಿಗೆ ಮುಟ್ಟಿಸಿ. ಒಂದು ವೇಳೆ ಏನಾದರೂ ಕಸದ ಗಾಡಿ ಬರದೇ ಹೋದರೆ ಆ ಫೋನ್ಗೆ ಫೋನ್ ಮಾಡಿ ಆ, ಅವ್ರಿಗೆ ವಿಚಾರ ಮುಟ್ಟಿಸ್ಲಿ. ನಾವು ತತ್ಕ್ಷಣ ಕ್ರಮ ತಗೊತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈಗ ಹೆಲ್ಪ್ಲೈನ್ ಹೆಲ್ಪ್ಲೈನ್ ಅಂದರೆ ಇನ್ the sense ಇದು ಏನು, ಒಂದು ವೇಳೆ ಎಲ್ಲಾದರೂ ಯು ಜಿ ಡಿ ತುಂಬ ಹರಿತಾ ಇತ್ತು ಅಥವಾ ಗಾರ್ಬೇಜ್ ಏನಾದರೂ ಸಂಬಂಧಪಟ್ಟಂಗೆ, ಕ್ಲೀನಿಂಗ್ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಈ zero eight zero two three one zero eight one zero eight, ಇದು ಹೆಲ್ಪ್ಲೈನ್. ಇದಕ್ಕೆ ಫೋನ್ ಮಾಡಬೇಕು. ಆ್ಯಕ್ಚುಲಿ ನಾಳೆಯಿಂದ ಆ್ಯಕ್ಟಿವೇಟ್ ಆಗುತ್ತಿದ್ದು zero eight zero two three one zero eight one zero eight. ಹೆಲ್ಪ್ಲೈನ್ಗೆ phone ಮಾಡಿದ್ರೆ ಆ ಫೋನ್ ಮುಖಾಂತರ ನಾವು ನಮ್ಮ ಹೆಲ್ತ್ ಸೆಕ್ಷನ್ನ ಎ ಡಬಲ್ ಅವರು, ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ವಿಷಯ ಮುಟ್ತದೆ. ಆ ತತ್ಕ್ಷಣ ಅದನ್ನು ಅಡ್ರೆಸ್ ಮಾಡ್ತಕ್ಕಂಥ, ಆ ಸಮಸ್ಯೆನ ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಇಷ್ಟೆಲ್ಲನೂ ಕೂಡ ಸಾರ್ವಜನಿಕರು ಉಪಯೋಗ ಪಡ್ಕೋಬೇಕು. ಮತ್ತು ಇನ್ನೂ ಒಂದು, ಈ ಫ್ಲೆಕ್ಸ್ಗಳು ಅಷ್ಟೇ. ಈ ಫ್ಲೆಕ್ಸ್ಗಳು ಮತ್ತೆ ಕೆಲವರು ನಮ್ಮ ಪರ್ಮಿಷನ್ ಇಲ್ಲದೆ ಹಾಕ್ತಾ ಇರ್ತಕ್ಕಂಥದ್ದು, ಯಾವುದೇ ರಾಜಕೀಯ ಪಕ್ಷಗಳಿರಲಿ, ಯಾವುದೇ ಸಂಘ ಸಂಸ್ಥೆಗಳಲ್ಲಿ, ಯಾವುದೇ ದೇವಸ್ಥಾನಗಳಲ್ಲಿ, ನಾವು ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಪರ್ಮಿಷನ್ ತಗೊಂಡು ತಗೊಳ್ಳದೆ ಹಾಕಿದ್ರೆ ಕಿತ್ತಾಕ್ತೀವಿ.
ಆಮೇಲೆ ಮತ್ತೆ ನಮ್ಮದೇನೋ ನೋಡಿ ರಾಜಕೀಯ ಉದ್ದೇಶಪೂರ್ವಕವಾಗಿ ಮಾಡಿದ್ರು ಇದ್ರದ್ದು ಅಂತ ಅಂದ್ಕೊಳ್ಳೋದು ಬೇಡ ಯಾರೂ ಕೂಡ. ನಮ್ಮಲ್ಲಿ ಪರ್ಮಿಷನ್ ತಗೊಳ್ಳಿಲ್ಲ ಅಂತಂದರೆ ನಾವು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಕಿತ್ತಾಕ್ತೀವಿ. ಮತ್ತು ಟೈಮು ಅಷ್ಟೇ, ಟೈಮ್ ಏನು ಟೈಮ್ ಬೌಂಡ್ ಏನು ನಿಗದಿ ಮಾಡಿರ್ತೀವಿ, ಆ ಟೈಮ್ ಒಳಗಡೆ ಅವಕ್ಕೆ ಅವಕಾಶ ಕೊಡ್ತೀವಿ, ಅದಾದಮೇಲೆ ತೆಗೆದಾಕ್ತೀವಿ. ಹಾಗಾಗಿ ಯಾಕೆಂದರೆ ನಮ್ಗೆ ರೆವಿನ್ಯೂದು ಒಂದು ಭಾಗ ಅದು. ಈಗ ನಾವು ಪರ್ಮಿಷನ್ ಕೊಟ್ಟು ಪರ್ಮಿಷನ್ ಇಲ್ಲದೆ ಹಾಕಿ ಯದ್ವಾತದ್ವಾ ಹಾಕೋದು, ಅದು ನಮ್ಮದು ಒಂದು ಸೋರ್ಸ್ ಸೋರ್ಸ್ ಆಫ್ ಇನ್ಕಮ್ ಅದು. ಅದಕ್ಕೆ ನಾವು ಯಾವ ಕಾರಣಕ್ಕೂ ಅದರಲ್ಲಿ ರಾಜಿ ಇಲ್ಲ. ಅದನ್ನು ಕೂಡ ನಾವು ಸಾರ್ವಜನಿಕರಿಗೆ ತಮ್ಮ ಮೂಲಕ ತಿಳ್ಸೋಕ್ಕೆ ಬಯಸ್ತೀವಿ. ಮತ್ತು ಈ ಕಸ ಹಾಕೋ ವಿಚಾರದಲ್ಲಿ ಅದರಲ್ಲೂ ವಿಶೇಷವಾಗಿ ಹೆಚ್ಚಾಗಿ ಬುದ್ಧಿವಂತರು, ತಿಳುವಳಿಕೆ ಇರೋರೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಈಗ ನಮಗೆ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈಗ ನಾವು ನಿಮ್ಮ ಸಮಸ್ಯೆ ಏನಿದ್ರೂ ಕೂಡ ನಿವಾರಣೆ ಮಾಡೋದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ರಾಮನಗರ ನಗರಸಭೆ ಮಾಡ್ತದೆ. ಆದರೆ ನೀವೇ ನಮ್ಮ ಸಾರ್ವಜನಿಕರು ಸಹಕಾರ ಕೊಡಬೇಕು, ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡೋದ್ರು ಮಾಡಬಾರ್ದು. ಹಾಗಾಗಿ ದಯಮಾಡಿ ನೀವು ಮಾಧ್ಯಮದ ಮಿತ್ರರು ತಮ್ಮ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವು ಕೂಡ ಜಾಗೃತಿಯನ್ನು ಮೂಡಿಸ್ಬೇಕು ಜನರಿಗೆ. ದಯಮಾಡಿ ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ತಾವು ಇದ್ರ ಬಗ್ಗೆ ಲೇಖನಗಳು ಅಥವಾ ಈ ವಿಚಾರವನ್ನು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು, ಜನರನ್ನ ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲೂ ಕೂಡ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತೇನೆ.
Audio Jungle.